ನಮಸ್ಕಾರ ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ವಾತ್ಸಲ್ಯ ಭಾಗ 33. ಮಗಳಿಗಿರುವ ತೊಂದರೆಯ ಬಗ್ಗೆ ತಿಳಿದ ಕೇಶವ್ ಪ್ರಸಾದ್ ಹಾಗೂ ಕೌಸಲ್ಯರವರು ಮಗಳ ಭವಿಷ್ಯದ ಬಗ್ಗೆ ಚಿಂತಿಸುತ್ತಿರುವಾಗಲೇ ವಾಸ್ತವ್ನ ಪರಿಚಯವಾಗಿತ್ತು. ಮೊದಲನೆಯ ಪರಿಚಯದಲ್ಲಿಯೇ ವಾಸ್ತವ್ನ ನಡೆ ನುಡಿ ಕೇಶವ್ ಪ್ರಸಾದ್ರವರಿಗೆ ಬಹಳವೇ ಮೆಚ್ಚುಗೆಯಾಗಿತ್ತು. ಆನಂತರ ವಾಸ್ತವ್ನ ಫೋನ್ ನಂಬರ್ ತೆಗೆದುಕೊಂಡಿದ್ದ ಕೇಶವ್ ಪ್ರಸಾದ್ ಆಗಾಗ್ಗೆ ಅವನ ಯೋಗಕ್ಷೇಮವನ್ನು ವಿಚಾರಿಸುತ್ತಾ ಮಾತನಾಡಿಸತೊಡಗಿದ್ದರು. ಒಬ್ಬಂಟಿಯಾಗಿದ್ದ ವಾಸ್ತವ್ಗೆ ಕೇಶವ್ ಪ್ರಸಾದ್ರವರ ಮಾತು ಬಹಳವೇ ಹಿತವೆನಿಸುತ್ತಿತ್ತು. ಅವನಿಗೂ ಕೂಡ ಅವರೊಡನೆ ಮಾತನಾಡುತ್ತಾ ಸಮಯ ಹೋದದ್ದೇ ತಿಳಿಯುತ್ತಿರಲಿಲ್ಲ. ಹೀಗೊಮ್ಮೆ ಫೋನಿನಲ್ಲಿ ಮಾತನಾಡುತ್ತಿದ್ದ ಸಂದರ್ಭದಲ್ಲಿ, ನೋಡಪ್ಪ ವಾಸ್ತವ್, ನಿನ್ನತ್ರ ಒಂದು ಮುಖ್ಯವಾದ ವಿಷಯವನ್ನು ಹೇಳಬೇಕಿತ್ತು, ನಿನ್ನನ್ನು ಎಲ್ಲಾದರೂ ಭೇಟಿ ಮಾಡ್ಬೋದಾ ಎಂದು ಕೇಳಿದಾಗ ಅವರ ಮಾತಿಗೆ ಒಪ್ಪಿದ ವಾಸ್ತವ್ ಕೇಶವ್ ಪ್ರಸಾದ್ರನ್ನು ಭೇಟಿ ಮಾಡಿದ್ದನು. ಅವರಿಬ್ಬರ ಆ ಭೇಟಿ ವಾಸ್ತವ್ನ ಜೀವನದ ತಿರುವನ್ನೇ ಬದಲಿಸಬಹುದೆಂಬ ಸಣ್ಣ ಸುಳಿವು ಅವನಿಗಿರಲಿಲ್ಲ. ಕೇಶವ್ ಪ್ರಸಾದ್ ತಮ್ಮ ಮಾತನ್ನು ಪ್ರಾರಂಭಿಸುತ್ತಾ, ವಾಸ್ತವ್, ನಿನ್ನ ಪರಿಚಯ ಮಾಡಿಕೊಂಡು ನಿನ್ನ ಸ್ನೇಹ ಬೆಳೆಸಿ ಹೀಗೆಲ್ಲ ಮಾತಾಡ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡ. ಒಬ್ಬ ಹೆಣ್ಣು ಮಗಳ ತಂದೆಯಾಗಿ ಹೀಗೆ ಯೋಚಿಸೋದು ತಪ್ಪಲ್ಲ ಅಂತ ಅಂದ್ಕೊಂಡಿದ್ದೀನಿ ಎಂದು ಮಾತಿಗೆ ಪೀಠಿಕೆ ಹಾಕಿದರು. ವಾಸ್ತವ್ಗೆ ಅವರ ಮಾತುಗಳು ಅರ್ಥವಾಗದೆ, ಕ್ಷಮಿಸಿ ಸರ್, ನೀವು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀರಾ ಅಂತ ನನಗೆ ಅರ್ಥ ಆಗ್ತಿಲ್ಲ, ಅದೇನು ಅಂತ ಸ್ವಲ್ಪ ಬಿಡಿಸಿ ಹೇಳಿ ಎಂದನು. ಅದು ಈ ವಿಷಯನ ನಿನ್ನ ಬಳಿ ಹೇಗೆ ಹೇಳಬೇಕೋ ಗೊತ್ತಾಗ್ತಿಲ್ಲ ಎಂದು ಹಿಂಜರಿಯುತ್ತಿದ್ದವರನ್ನು ಕಂಡ ವಾಸ್ತವ್, ಅದೇನು ವಿಷಯ ಅಂತ ಹೇಳಿ ಸರ್, ಪರವಾಗಿಲ್ಲ, ಅದಕ್ಯಾಕೆ ಇಷ್ಟೊಂದು ಸಂಕೋಚ ಪಡ್ಕೊಳ್ತಿದ್ದೀರಾ ಎಂದು ಧೈರ್ಯ ತುಂಬಿದನು. ಅಧೀರರಂತೆ ಮಾತು ಮುಂದುವರಿಸಿದ ಕೇಶವ್ ಪ್ರಸಾದ್ ತಮ್ಮ ಮಗಳ ಸಮಸ್ಯೆಯ ಬಗ್ಗೆ ಅವನಲ್ಲಿ ಹೇಳಿ ಅವಳ ಮದುವೆಯ ವಿಷಯವನ್ನು ಪ್ರಸ್ತಾಪಿಸಿದ್ದರು. ಅವರ ಮಾತುಗಳನ್ನು ಕೇಳಿ ಒಮ್ಮೆಲೆ ತಬ್ಬಿಬ್ಬಾದ ವಾಸ್ತವ್ ಒಂದು ಕ್ಷಣ ಏನನ್ನೂ ಮಾತನಾಡದೆ ಮೌನವಾದನು. ಅವನು ಏನೊಂದು ಪ್ರತಿಕ್ರಿಯಿಸದೆ ಮೌನವಾಗಿರುವುದನ್ನು ಕಂಡ ಕೇಶವ್ ಪ್ರಸಾದ್ ಅವನ ಕೈ ಹಿಡಿದು, ಯಾಕಪ್ಪ ವಾಸ್ತವ್, ನಾನು ಮಾತಾಡಿದ್ರಲ್ಲಿ ಏನಾದರೂ ತಪ್ಪಿದ್ಯಾ? ನನ್ನ ಮನಸ್ಸಲ್ಲಿ ಇರೋದನ್ನು ನಾನು ಹೇಳಿದ್ದೀನಿ ಅಷ್ಟೆ. ಇದಕ್ಕೆ ನೀನು ಒಪ್ಕೊಳ್ಳೇಬೇಕು ಅಂತ ಒತ್ತಾಯ ಮಾಡ್ತಾ ಇಲ್ಲ. ಬೇಕಾದರೆ ಸ್ವಲ್ಪ ಸಮಯ ತಗೊಂಡು ಆನಂತರ ನಿನ್ನ ಅಭಿಪ್ರಾಯ ತಿಳಿಸು ಎಂದರು.
ಅವರ ಮಾತುಗಳನ್ನು ಕೇಳಿದ ವಾಸ್ತವ್ ಸ್ವಲ್ಪ ಸಮಯಗಳ ಕಾಲ ಯಾವುದೋ ಆಲೋಚನೆಯಲ್ಲಿ ಮುಳುಗಿದನು. ತನ್ನ ಮನೆಯಲ್ಲಿ ತನಗೆ ಎರಡನೆಯ ಮದುವೆಯ ವಿಷಯವು ಪ್ರಸ್ತಾಪವಾಗುತ್ತಿದ್ದ ಸಂದರ್ಭದಲ್ಲಿ ತನ್ನ ತಾಯಿಯ ಕಾಟ ತಾಳಲಾರದೆ ಮದುವೆಗೆ ಒಪ್ಪಿಗೆ ನೀಡಿದ್ದವನ ಮನದಲ್ಲಿ ಹಲವಾರು ಯೋಚನೆಗಳು ಮೂಡತೊಡಗಿದ್ದವು. ನನಗೆ ನನ್ನ ಲಕ್ಷ್ಮೀನ ಮರೆಯೋಕೆ ಸಾಧ್ಯವೇ ಇಲ್ಲ. ವತ್ಸಲಾಳಿಗೂ ಹೇಗೂ ಮಕ್ಕಳಾಗೋದಿಲ್ಲ. ಆಕೆನ ಮದುವೆಯಾದರೆ ಅವಳಿಗೂ ಒಂದು ಜೀವನ ಸಿಕ್ಕಂತಾಗತ್ತೆ, ನನ್ನ ಮಕ್ಕಳಿಗೂ ಒಬ್ಬ ತಾಯಿ ದೊರೀತಾಳೆ ಎಂಬ ಆಸೆಯಿಂದ ವಾಸ್ತವ್ ಮದುವೆಗೆ ಒಪ್ಪಿಗೆ ಸೂಚಿಸಿದ್ದನು. ತನ್ನ ಮಗಳು ಎಂದಿಗೂ ತಾಯಿಯಾಗುವುದಿಲ್ಲವೆಂಬ ವಿಷಯ ತಿಳಿದಿದ್ದ ಕೇಶವ್ ಪ್ರಸಾದ್ ಮಗಳಿಗೆ ಮಕ್ಕಳೆಂದರೆ ಅದೆಷ್ಟು ಪ್ರಾಣವೆಂದು ತಿಳಿದಿದ್ದರಿಂದಲೇ ಅದಾಗಲೇ ಎರಡು ಮಕ್ಕಳ ತಂದೆಯಾಗಿದ್ದ ವಾಸ್ತವ್ಗೆ ಮಗಳನ್ನು ಕೊಟ್ಟು ಮದುವೆ ಮಾಡಲು ನಿರ್ಧರಿಸಿದ್ದರು. ಹಾಗೂ ಯಾವುದೇ ಕಾರಣಕ್ಕೂ ಈ ವಿಷಯ ವತ್ಸಲಾಳಿಗೆ ತಿಳಿಯಬಾರದೆಂದು ಅವನಿಂದ ಭಾಷೆಯನ್ನು ತೆಗೆದುಕೊಂಡಿದ್ದರು. ಪ್ರತಿಯಾಗಿ ತನ್ನ ತಾಯಿಯ ಬುದ್ಧಿ ತಿಳಿದಿದ್ದ ವಾಸ್ತವ್ ಕೂಡ ಈ ವಿಷಯ ತನ್ನ ಮನೆಯವರಿಗೂ ಕೂಡ ತಿಳಿಯಬಾರದೆಂದು ಪ್ರಮಾಣ ಮಾಡಿಸಿಕೊಂಡಿದ್ದನು. ಕೇಶವ್ ಪ್ರಸಾದ್ ಹಾಗೂ ವಾಸ್ತವ್ ತಮ್ಮ ಮಕ್ಕಳ ಮೇಲಿದ್ದ ಪ್ರೀತಿಯಿಂದಾಗಿ ಈ ಮದುವೆಯ ವಿಷಯದಲ್ಲಿ ಮುಂದುವರಿಯುವುದು ಅನಿವಾರ್ಯವಾಗಿತ್ತು. ಮುಂದಾಲೋಚನೆ ಇಲ್ಲದೆ ಅವರು ತೆಗೆದುಕೊಂಡ ಈ ಒಂದು ನಿರ್ಧಾರದಿಂದ ವತ್ಸಲಾಳ ಬದುಕೆ ಅತಂತ್ರವಾಗಬಹುದೆಂಬ ಸಣ್ಣ ಕಲ್ಪನೆಯೂ ಅವರಿಗಿರಲಿಲ್ಲ. ಮಗಳ ಸಮಸ್ಯೆಯನ್ನು ಮುಚ್ಚಿಟ್ಟು ಹೇಗೆ ಮದುವೆ ಮಾಡುವುದೆಂದು ಯೋಚಿಸಿ ವಾಸ್ತವ್ನ ಮಾತಿಗೆ ಮೊದಲು ನಿರಾಕರಿಸಿದ ಕೇಶವ್ ಪ್ರಸಾದ್ರವರು ಇದರಿಂದ ತಮ್ಮ ಮಗಳಿಗೆ ಯಾವುದೇ ಸಮಸ್ಯೆಯಾಗುವುದಿಲ್ಲವೆಂಬ ವಾಸ್ತವ್ನ ಭರವಸೆಯ ಮಾತುಗಳಿಗೆ ಕಟ್ಟುಬಿದ್ದು ಅವನ ಮಾತಿಗೆ ಒಪ್ಪಿಗೆ ಸೂಚಿಸಿದ್ದರು. ಕೇಶವ್ ಪ್ರಸಾದ್ ಹಾಗೂ ವಾಸ್ತವ್ನ ಭೇಟಿಯಾದ ಕೆಲ ದಿನಗಳ ಬಳಿಕ ನಾಗೇಂದ್ರ ಹಾಗೂ ಅಂಬುಜಾಕ್ಷಿಯವರು ಕೇಶವ್ ಪ್ರಸಾದ್ರವರ ಮನೆಗೆ ತೆರಳಿ ಹೆಣ್ಣು ನೋಡುವ ಶಾಸ್ತ್ರವನ್ನು ಮುಗಿಸಿದರು. ವತ್ಸಲಾಳ ಅಂದ ಚೆಂದ ನಡೆನುಡಿಯನ್ನು ನೋಡಿದ ಅಂಬುಜಾಕ್ಷಿಯವರು ಯಾವುದೇ ಅಭ್ಯಂತರವಿಲ್ಲದೆ ಮದುವೆಗೆ ಒಪ್ಪಿಗೆ ಸೂಚಿಸಿದ್ದರು. ಹೀಗೆ ಎರಡು ಕುಟುಂಬಗಳ ಪರಸ್ಪರ ಒಪ್ಪಿಗೆಯಿಂದ ತನ್ನ ಸಮಸ್ಯೆಯ ಬಗ್ಗೆ ತನಗೇ ತಿಳಿಯದೆ ವತ್ಸಲ ವಿವಾಹವೆಂಬ ಸುಳಿಯಲ್ಲಿ ಸಿಲುಕಿದ್ದಳು. ಇತ್ತ ಕೇಶವ್ ಪ್ರಸಾದ್ ಹಾಗೂ ಕೌಸಲ್ಯಾರವರು 3-4 ವರ್ಷಗಳ ಹಿಂದಿನ ಘಟನೆಗಳನ್ನೆಲ್ಲ ನೆನೆಸಿಕೊಂಡು ದುಃಖಿಸತೊಡಗಿದ್ದರು. ಸತ್ಯಾಂಶ ತಿಳಿದ ವತ್ಸಲ ನಿಂತಲ್ಲಿಯೇ ಕುಸಿದಿದ್ದಳು. ತನಗೆ ತಾಯ್ತನದ ಭಾಗ್ಯವೇ ಇಲ್ಲವೆಂಬ ವಿಷಯ ಅವಳನ್ನು ಇನ್ನಿಲ್ಲದಂತೆ ನೋಯಿಸತೊಡಗಿತ್ತು. ವಿಷಯ ತಿಳಿದಾಗಿನಿಂದ ಅವಳ ದೇಹದಲ್ಲಿ ಶಕ್ತಿಯೇ ಇಲ್ಲದಂತಾಗಿ ಕಂಪಿಸತೊಡಗಿದ್ದಳು. ಏನೊಂದು ಮಾತನಾಡದೆ ದುಃಖವೆಲ್ಲ ಉಡುಗಿ ಹೋಗಿ ಮೌನವಾಗಿ ಕುಳಿತಿದ್ದವಳ ಬಳಿ ಬಂದ ವಾರಿಜ, ವತ್ಸಲ, ನಿನಗೆ ಎಷ್ಟು ನೋವಾಗಿದೆ ಅಂತ ನನಗೆ ಅರ್ಥ ಆಗತ್ತೆ. ನಿನಗೆ ಮಕ್ಕಳು ಅಂದರೆ ಎಷ್ಟು ಇಷ್ಟ ಅಂತ ನನಗೂ ಗೊತ್ತು. ದೇವರು ನಿನಗೆ ಇಂಥ ಮೋಸ ಮಾಡ್ತಾನೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ದಯವಿಟ್ಟು ಹೀಗೆ ಮೌನವಾಗಿ ಕೂತ್ಕೋಬೇಡ. ನಿನ್ನ ದುಃಖನೆಲ್ಲ ಹೊರಹಾಕಿ ಜೋರಾಗಿ ಅತ್ತು ಬಿಡು ಎಂದು ತಂಗಿಯನ್ನು ಬಿಗಿಯಾಗಿ ತಬ್ಬಿಕೊಂಡಳು. ಅಕ್ಕನ ಅಪ್ಪುಗೆಯನ್ನು ಬಿಗಿಗೊಳಿಸಿ ಕ್ಷಣಗಳ ಬಳಿಕ ತಂದೆ ತಾಯಿಯ ಬಳಿ ತೆರಳಿದ ವತ್ಸಲ ಅವರನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಬಿಕ್ಕತೊಡಗಿದಳು. ಅವರಿಬ್ಬರು ಏನನ್ನೋ ಮಾತನಾಡುವ ಮುನ್ನವೇ, ಅಪ್ಪ ಅಮ್ಮ, ನಿಮ್ಮ ಮನಸ್ಸಲ್ಲಿ ಇಂಥ ಒಂದು ನೋವಿಟ್ಕೊಂಡು ಅದನ್ನು ನನ್ನ ಬಳಿ ಯಾಕೆ ಹೇಳಲಿಲ್ಲ? ಎಲ್ಲ ನೋವನ್ನು ನೀವಿಬ್ಬರೇ ಅನುಭವಿಸಬೇಕು ಅಂತಾನ? ಈ ಪ್ರಪಂಚದಲ್ಲಿ ಮಕ್ಕಳು ತಂದೆ ತಾಯಿಗೆ ಅನ್ಯಾಯ ಮಾಡ್ಬೋದು, ದುಃಖ ಕೊಡ್ಬೋದು. ಆದರೆ ಯಾವ ತಂದೆ ತಾಯಿಯೂ ಕೂಡ ತಮ್ಮ ಮಕ್ಕಳಿಗೆ ನೋವು ಕೊಡೋದಿಲ್ಲ. ನನ್ನ ತಂದೆ ತಾಯಿಯ ಬಗ್ಗೆ ಗೊತ್ತಿದ್ದು ಗೊತ್ತಿದ್ದು ನಾನು ಎಂಥೆಂಥ ಮಾತುಗಳನ್ನು ಮಾತಾಡಿಬಿಟ್ಟೆ. ನಾನು ಅಷ್ಟೆಲ್ಲ ಮಾತಾಡ್ತಾ ಇದ್ರೂ ನೀವ್ಯಾಕೆ ಒಂದು ಬಾರಿಯೂ ವಿರೋಧಿಸಲಿಲ್ಲ? 3 ವರ್ಷಗಳಿಂದ ನಿಮ್ಮ ಬಳಿ ಮಾತಾಡದೆ ನಿಮ್ಮನ್ನು ದೂರ ಇಟ್ಟಿದ್ದೆ. ಇದನ್ನೆಲ್ಲ ನೀವು ಹೇಗೆ ಸಹಿಸ್ಕೊಂಡ್ರಿ? ನಿಮ್ಮಂಥ ಅಪ್ಪ ಅಮ್ಮನ ಹೊಟ್ಟೆಯಲ್ಲಿ ನನ್ನಂಥ ಪಾಪಿ ಮಗಳು ಹುಟ್ಟಬಾರ್ದಿತ್ತು. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಎಂದು ಅಮ್ಮನ ಕೈ ಹಿಡಿದು ತನ್ನ ತಲೆಯನ್ನು ಚೆಚ್ಚಿಕೊಳ್ಳಲು ಪ್ರಾರಂಭಿಸಿದಳು. ಮಗಳೇ, ನಿನ್ನ ಸ್ಥಾನದಲ್ಲಿ ಯಾರೇ ಇದ್ದಿದ್ರೂ ಹೀಗೆ ನಡ್ಕೊಳ್ತಾ ಇದ್ರು. ಈ ವಿಷಯ ನಾವು ಸಾಯೋವರೆಗೂ ನಿನಗೆ ಗೊತ್ತಾಗಬಾರ್ದು ಅಂತ ಅಂದ್ಕೊಂಡಿದ್ವಿ. ಆದರೆ ಇವತ್ತು ನಮ್ಮ ಬಾಯಿಯಿಂದಲೇ ಹೇಳೋ ಅಂಥ ಪರಿಸ್ಥಿತಿ ಬಂತು. ಈ ವಿಷಯ ಕೇಳಿ ನಿನಗೆ ಎಷ್ಟು ದುಃಖ ಆಗಿದೆ ಅಂತ ನಮಗೆ ಅರ್ಥ ಆಗತ್ತೆ. ಇದರಲ್ಲಿ ನಿನ್ನ ತಪ್ಪು ಏನೂ ಇಲ್ಲ. ನೀನು ಇಷ್ಟೊಂದು ದುಃಖ ಪಡೋದನ್ನು ನಮಗೆ ನೋಡೋಕ್ಕಾಗೋದಿಲ್ಲ. ಕೇಶವ್ ಪ್ರಸಾದ್ ಮಗಳ ಕಣ್ಣೀರನ್ನು ಒರೆಸುತ್ತಾ ಸಂತೈಸಿದರು. ದುಃಖದ ಮಡುವಾಗಿರುವ ವತ್ಸಲಾಳ ಮನಸ್ಥಿತಿಯನ್ನು ತಹಬದಿಗೆ ತರುವವರಾದರೂ ಯಾರು? ನಿರೀಕ್ಷಿಸಿ ಮುಂದಿನ ಭಾಗದಲ್ಲಿ.
ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತೋದನ್ನು ಮಾತ್ರ ಮರಿಬೇಡಿ. Thank you.